ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ನಾನು anis pasha advocate ದಾವಣಗೆರೆಯಿಂದ. ಸ್ನೇಹಿತರೆ, ಈ ಎಲೆಕ್ಷನ್ಗಳು ಈಗ ಹತ್ರ ಬರ್ತಾ ಇದ್ದಾವೆ. 24ರಲ್ಲಿ ಏನು ಲೋಕಸಭಾ ಎಲೆಕ್ಷನ್ ಬಂದ ತಕ್ಷಣ ಇಡೀ ದೇಶದಲ್ಲಿ ವಿಚಿತ್ರ ಸಂಚಲನ ಮೂಡ್ತಾ ಇದೆ. ಏನು ಕೋಮಾದಲ್ಲಿ ಐದೈದು ವರ್ಷಗಳಿಂದ ಇದ್ದವರೆಲ್ಲ ಈಗ ಎದ್ದು ಬೆಂಕಿಯನ್ನು ಕಾರುವ ರೀತಿಯಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ದ್ವೇಷವನ್ನು ಬಿತ್ತುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರೋದು ನಾವು ದಿನ ಬೆಳಿಗ್ಗೆ ಪತ್ರಿಕೆಗಳಲ್ಲಿ, ಟಿವಿಯಲ್ಲೆಲ್ಲ ನೋಡ್ತಾ ಇದ್ದೀವಿ. ಕಳೆದ ಬಾರಿ ಎಲೆಕ್ಷನ್ ಆದಂಥ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿಯಾಗಿ ಸುಮಾರು ಜನ ಯೋಧರು ಸತ್ತೋದ್ರು. ಅದಾದ ನಂತರ ಈ ಸಲ ಎಲೆಕ್ಷನ್ನಲ್ಲಿ ಏನೇನಾಗ್ತದೋ ಅಂತ ಹೇಳಿ ಎಲ್ಲರೂ ಕಾತುರದಲ್ಲಿದ್ದಂಥ ಸಂದರ್ಭದಲ್ಲಿ ಜನವರಿ 22ಕ್ಕೆ ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಪ್ರಧಾನಿಗಳು ಬರ್ತಾ ಇದ್ದಾರೆ. ಅದು ಈಗ ನಿರಂತರವಾಗಿ ಒಂದು ದೊಡ್ಡ ಸುದ್ದಿಯಲ್ಲಿ ಮತ್ತೆ ಚರ್ಚೆಯಲ್ಲಿದೆ. ನಾನು ಈ ಮೂಲಕ ನಮ್ಮ ಯುವಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಈಗ ಎಲೆಕ್ಷನ್ ಹತ್ರ ಬಂದ ತಕ್ಷಣ ಇಡೀ ದೇಶದಲ್ಲಿ ಈ ದ್ವೇಷವನ್ನು ಕಾರುವಂತಹ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇರೋದ್ರಿಂದ ದಯವಿಟ್ಟು ತಾವುಗಳು 22ಕ್ಕೆ ಉದ್ಘಾಟನೆ ನಡೀತಾ ಇದೆ, ಅದ್ರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದ್ರೆ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ನೀಡುವಾಗ ಬಹಳ ಸ್ಪಷ್ಟವಾಗಿ ಹೇಳಿದೆ, ಮಂದಿರ ಇತ್ತು ಅಂತ ಹೇಳೋದಕ್ಕೆ ಸಾಕ್ಷ್ಯಾಧಾರ ಇಲ್ಲದಿದ್ರೂ ಕೂಡ ಬಹುಸಂಖ್ಯಾತ ಜನರ ಭಾವನೆ ಆಸ್ಥಾಕ್ಕೆ ಧಕ್ಕೆ ಆಗಬಾರ್ದು ಅಂತ ಉದ್ದೇಶದಿಂದ ನಾವನ್ನ ತೀರ್ಪನ್ನು ನೀಡ್ತಾ ಇದ್ದೀವಿ ಅಂತ ಹೇಳಿ ಅವರು ಸ್ಪಷ್ಟವಾದ ಒಂದು ಜಜ್ಮೆಂಟ್ ಅನ್ನ ನೀಡಿದ್ದಾರೆ. ಈ ತೀರ್ಪನ್ನ ಇಡೀ ಭಾರತ ದೇಶದ ಮುಸ್ಲಿಂ ಸಮುದಾಯ ಒಲ್ಲದ ಮನಸ್ಸಿನಿಂದ ಒಪ್ಕೊಂಡಿದೆ. ಯಾಕಂತ ಹೇಳಿದ್ರೆ, ನಾವು ಇಲ್ಲಿ ಎಲ್ಲ ಭ್ರಾತೃತ್ವದಿಂದ, ಪ್ರೀತಿಯಿಂದ, ಎಲ್ಲ ಸೌಹಾರ್ದತೆಯಿಂದ ಬದುಕುವಂತ ಈ ಭಾರತ ದೇಶದಲ್ಲಿ ಯಾವಾಗಲೂ ದ್ವೇಷ, ಅಸೂಯೆ ಯಾವುದು ಉಂಟಾಗಬಾರ್ದು, ಪ್ರೀತಿಯಿಂದ ಬದುಕಬೇಕು, ನಮ್ಮ ಭಾರತದ ಅಖಂಡತೆಗೆ ಧಕ್ಕೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಮುಸ್ಲಿಂ ಸಮುದಾಯ ಅದನ್ನ ಒಪ್ಕೊಂಡಿದೆ. ಇಂಥ ಸಂದರ್ಭದಲ್ಲಿ ಮಂದಿರ ಅದೇ ಜಾಗದಲ್ಲಿ ಕಟ್ತಾ ಇಲ್ಲ ಅಂತ ಹೇಳಿ ಹೇಳುವಂಥದ್ದಾಗ್ಲಿ, ಅಥವಾ ಇನ್ನೂ ಇನ್ಕಂಪ್ಲೀಟ್ ಆಗಿರುವಂಥ ದೇವಸ್ಥಾನವನ್ನು ಉದ್ಘಾಟನೆ ಮಾಡಲಿಕ್ಕೆ ಹೋಗ್ತಾ ಇರೋದು ಸರಿಯಲ್ಲ ಅಂತ ಹೇಳಿ ಅಪವಾದವನ್ನು ಮಾಡೋದಾಗ್ಲಿ ಅಥವಾ ಅದ್ರ ವಿರುದ್ಧ ಮಾತಾಡೋದಾಗ್ಲಿ ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ಗಳಲ್ಲಿ ಮತ್ತೆ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತಾಡದೆ ಪೂಜಾ ಕಾರ್ಯವನ್ನ ಸುಸೂತ್ರವಾಗಿ ನಡೆಯೋದಕ್ಕೆ ಏನು ಅಡ್ಡಿ ಆತಂಕ ಪಡಿಸದ ಹಾಗೆ ನಾವು ಅದನ್ನು ಒಪ್ಕೊಳ್ಳುವಂತ ಸಂದರ್ಭ ಇದಾಗಿದೆ. ಯಾಕಂತ ಹೇಳಿದ್ರೆ, ನಾವು ಏನಾದರೂ ಮಾತಾಡಿದ ತಕ್ಷಣ ಅದಕ್ಕೆ ಮತ್ತೆ ಕೌಂಟರ್ ಆಗಿ ಅಥವಾ ಯಾವುದೋ ಹಿಂಸಾತ್ಮಕ ಕೃತ್ಯಕ್ಕೆ ಇದು ಒಂದು ನಾಂದಿ ಆಗಬಾರ್ದು. ಹಾಗಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಏನಂತ ಹೇಳಿದ್ರೆ, ಮುಂದೆ ಬರುವಂತ ಏನು 22ನೇ ತಾರೀಕಿಗೆ ಎಲ್ಲರೂ ಸೌಹಾರ್ದತೆಯಿಂದ, ಪ್ರೀತಿಯಿಂದ ನಾವು ಬದುಕುವ ನಿಟ್ಟಿನಲ್ಲಿ ಯಾವುದೇ ರೀತಿಯ ಅಪಪ್ರಚಾರವನ್ನು ಮಾಡದಂತೆ ಪ್ರೀತಿಯಿಂದ ಬದುಕೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಭೀಮ್.